ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಕೈಗೊಂಡಿರುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಆಲೂರು ತಾಲೂಕು ಘಟಕದಿಂದ ತಾಲೂಕು ಕಚೇರಿಯ ಮುಂಭಾಗ ಗುರುವಾರ ತಮ್ಮ ದೈನಂದಿನ ಕರ್ತವ್ಯಕ್ಕೆ ಗೈರು ಹಾಜರಾಗಿ ಕಪ್ಪು ಪಟ್ಟಿ ಧರಿಸಿ ಕರೆ ನೀಡಿ ತಹಸೀಲ್ದಾರ್ ನಂದಕುಮಾರ್ ರವರ ಮೂಲಕ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಕಂದಾಯ ಇಲಾಖೆಯ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ರವಿನಾಯ್ಕ, ರಾಜ್ಯ ಸರ್ಕಾರವು ಗ್ರಾಮಾಡಳಿತಾಧಿಕಾರಿಗಳ ಮೂಲಕ ಹೆಚ್ಚೆಚ್ಚು ಸಾರ್ವಜನಿಕ ಸೇವೆಯನ್ನು ನಿರ್ವಹಿಸುವ ಜವಾಬ್ದಾರಿಯನ್ನು ವಹಿಸಿದ್ದು, ಹೆಚ್ಚುವರಿ ಕೆಲಸ ನಿರ್ವಹಿಸಲು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಮಗೆ ಸಾಧ್ಯವಾಗುತ್ತಿಲ್ಲ. ಆದುದರಿಂದ ಹೆಚ್ಚುವರಿ ಭತ್ಯೆ ಹಾಗೂ ಆಧುನಿಕ ಯಂತ್ರೋಪಕರಣಗಳನ್ನು ನೀಡಬೇಕೆಂದು ತಿಳಿಸಿದರು. ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ಅಭಿಷೇಕ್ ಮಾತನಾಡಿ, ಒಬ್ಬ ಆಡಳಿತಾಧಿಕಾರಿಗಳಿಗೆ ನಿಯಮ ಪ್ರಕಾರ ಒಂದು ವೃತ್ತದ ಜವಾಬ್ದಾರಿಯನ್ನು ವಹಿಸಬೇಕು. ಆದರೆ ನಮ್ಮ ಆಲೂರು ತಾಲೂಕಿನಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಮಂಜೂರಾತಿ ಹುದ್ದೆಯು 24 ಇದ್ದು, ಹಾಲಿ ಕರ್ತವ್ಯ ನಿರ್ವಹಿಸುತ್ತಿರುವವರು 19 ಜನ ಗ್ರಾಮಾಡಳಿತಾಧಿಕಾರಿಗಳಾಗಿದ್ದು, ಅದರಲ್ಲಿ 4 ಜನ ಸಿಬ್ಬಂದಿಗಳನ್ನು ಕಚೇರಿ ಕೆಲಸಗಳಿಗೆ ಉಪಯೋಗಿಸಿಕೊಳ್ಳಲಾಗುತ್ತಿದೆ. ಉಳಿದ 15 ಜನ ಗ್ರಾಮಾಡಳಿತಾಧಿಕಾರಿಗಳು 24 ಜನ ಸಿಬ್ಬಂದಿಗಳು ಮಾಡುವ ಕೆಲಸಗಳನ್ನು ಹೆಚ್ಚುವರಿಯಾಗಿ ವಹಿಸಿಕೊಂಡು ಮಾಡುತ್ತಿದ್ದಾರೆ. ಆದುದರಿಂದ ಸರ್ಕಾರವು ಕೂಡಲೇ ನಮ್ಮ ಈ ಎಲ್ಲ ಬೇಡಿಕೆಗಳನ್ನು ಪುರಸ್ಕರಿಸಿ ಇವುಗಳ ಈಡೇರಿಕೆಗೆ ಮುಂದಾಗಬೇಕೆಂದು ಹಾಗೂ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಗ್ರಾಮಾಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷ ಅಭಿಷೇಕ್, ಉಪಾಧ್ಯಕ್ಷ ಸಂಜೀವ್, ಪ್ರಧಾನ ಕಾರ್ಯದರ್ಶಿ ದೇವೇಂದ್ರಪ್ಪ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ಈ 7,000 ಹುದ್ದೆ ಇರೋದ್ರಲ್ಲ ಪೈಕಿ ವೃತ್ತದಲ್ಲಿ ಕೆಲಸ ಮಾಡುವಂಥ ಕೆಲವು ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ತಾಲೂಕು ಕಚೇರಿ, AC ಕಚೇರಿ, DC ಕಚೇರಿ, ಇನ್ನು ಕೆಲವು ಕಚೇರಿಗಳಲ್ಲಿ ಒಳಗೊಂಡಂತೆ ವೃತ್ತದಲ್ಲಿ ಕೆಲಸ ಮಾಡುವ ಗ್ರಾಮಾಡಳಿತಾಧಿಕಾರಿಗಳನ್ನು ನಾವು ಈಗ ಇಲ್ಲಿ ಕಚೇರಿಗಳಲ್ಲಿ ಕೆಲಸ ಮಾಡಲಿಕ್ಕೆ ನಿಯೋಜನೆಗಳನ್ನು ಮಾಡ್ಕೊಂಡಿರ್ತಾರೆ. ಈ ಒಂದು ಪರಿಯಲ್ಲಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಹೆಚ್ಚಿನ ವೃತ್ತಗಳ ಒತ್ತಡದ ಕೆಲಸ ನಿರ್ವಹಣೆ ಮಾಡುವ ಒಂದು ಪರಿಸ್ಥಿತಿ ಬಂದಿದೆ. ಇದರೊಂದಿಗೆ ನಮಗೆ ಏಕಕಾಲದಲ್ಲಿ ಸುಮಾರು 21 ಆ್ಯಪ್ಗಳನ್ನ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಈ ಆ್ಯಪ್ಗಳಲ್ಲಿ ಕೆಲವು ಆ್ಯಪ್ಗಳನ್ನ ಹೇಳಬೇಕಂದ್ರೆ ಸಂಯೋಜನೆ app, e office, Aadhaar seat, land beat, Bagarhukum, ಹಕ್ಕುಪತ್ರ, ನಮೂನೆ 1-5 application, Garuda app, Bhoomi, elect one, voter helpline, ಬೆಳೆ ಸಮೀಕ್ಷೆ ಇನ್ನಿತರೆ ಒಟ್ಟು 21 ಆ್ಯಪ್ಗಳನ್ನು ನಾವು ಈಗ ಏಕಕಾಲದಲ್ಲಿ ಕೆಲಸ ಮಾಡುವ ಒಂದು ಪರಿಸ್ಥಿತಿ ಇದೆ. ಸೊ ಅದನ್ನು ಈಗ ಅದರ ಮುಂದುವರೆದ ಭಾಗ ಅಂದರೆ ಸರ್ಕಾರದ ವತಿಯಿಂದ ನಾವು ಏನಕ್ಕೆ ಈಗ ಮುಷ್ಕರವನ್ನು, ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ ಅಂದರೆ, ಸರ್ಕಾರ ನಮಗೆ ಯಾವುದೇ ಮೂಲಭೂತ ಒಂದು ಸೌಲಭ್ಯಗಳು ಅಂದರೆ ಒಂದು ಚೇರ್ ಆಗಲಿ, ಟೇಬಲ್ ಆಗಲಿ, ಒಂದು ಆಫೀಸ್ ಆಗಲಿ, ಜೊತೆಗೆ ಒಂದು ಕಂಪ್ಯೂಟರ್ ಆಗಲಿ, ಒಂದು ಮೊಬೈಲ್ ಆಗಲಿ, ಒಂದೊಂದು ಸಿಮ್ ಆಗಲಿ, ಅದಕ್ಕೊಂದು ಕರೆನ್ಸಿ ಆಗಲಿ, ಜೊತೆಗೆ ಒಬ್ಬ ಗ್ರಾಮಾಡಳಿತಾಧಿಕಾರಿಗಳು ಒಬ್ಬರಿಗೆ ಒಂದು ವೃತ್ತದಲ್ಲಿ 5ರಿಂದ 10ರಿಂದ 20 ಗ್ರಾಮಗಳು ಒಳಗೊಂಡಿರ್ತದೆ. ಆ ಗ್ರಾಮಗಳನ್ನ ನಾವು ಓಡಾಡಿ ಕೆಲಸ ಮಾಡಬೇಕು ಅಂದರೆ ಪರ್ ಡೇ 200ರಿಂದ 300 ರೂಪಾಯಿ ಪೆಟ್ರೋಲ್ ಬೇಕಾಗ್ತದೆ. ಆದರೆ ನಮಗೆ ಸರ್ಕಾರ ಕನಿಷ್ಠ ಮೊತ್ತವನ್ನು ನಮಗೆ ಈಗ ಕೊಡ್ತಾ ಇದೆ. ಅದರ ಬೇಡಿಕೆಗೆ ನಾವು 3,000ವರೆಗೆ ಒಂದು ಮಂತಿಗೆ ಕೊಡಿ ಅಂತ ನಾವು ಬೇಡಿಕೆಯನ್ನಿಟ್ಟಿದ್ದೀವಿ. ಅದರ ಜೊತೆಗೆ ಹೇಳಬೇಕು ಅಂತಂದರೆ, ಮೂಲಭೂತ ಏನು ಸೌಲಭ್ಯಗಳಿದಾವಲ್ಲ, ಅದರಲ್ಲಿ ಸುಸಜ್ಜಿತವಾದ ಒಂದು ಕಟ್ಟಡ, ಟೇಬಲ್, ಕುರ್ಚಿ, ಅಲ್ಮೇರಾ, ಜೊತೆಗೆ ಒಂದು mobile phone, CUG SIM, data, Google Chrome ಅಥವಾ ಒಂದು ಲ್ಯಾಪ್ಟಾಪ್, ಪ್ರಿಂಟರ್ ಮತ್ತು ಸ್ಕ್ಯಾನ್. ಈ ಒಂದು ಮೂಲಭೂತ ಸೌಲಭ್ಯದೊಂದಿಗೆ ಈಗ ರಾಜ್ಯಾದ್ಯಂತ ಏನಾಗಿದೆ ಅಂತಂದರೆ, ಗ್ರಾಮಾಡಳಿತಾಧಿಕಾರಿಗಳು ಕೆಲವು ವರ್ಗಾವಣೆ ವಿಚಾರದಲ್ಲಿ ಸಮಸ್ಯೆ ಉಂಟಾಗಿದೆ. ಈ ಸಮಸ್ಯೆಗೆ ರೂಲ್ 6ನ ಆ್ಯಕ್ಚುಲಿ ಕ್ಯಾನ್ಸಲ್ ಮಾಡಿದ್ದಾರೆ. 16Aನಲ್ಲಿ ಪುನರಾರಂಭ ಮಾಡಿ, ಪತಿ ಪತ್ನಿ ಪ್ರಕರಣ ಆಗಿರ್ಬೋದು ಅಥವಾ ಅನಾರೋಗ್ಯದ ಪ್ರಕರಣ ಆಗಿರ್ಬೋದು, ಅಂಗವಿಕಲರ ಒಂದು ಪ್ರಕರಣ ಆಗಿರ್ಬೋದು, ದಯವಿಟ್ಟು ಈ ಪ್ರಕರಣಗಳನ್ನು ಕನ್ಸಿಡರ್ ಮಾಡಿ ರೂಲ್ 6ನ ಮತ್ತೆ ಪುನರ್ ಆರಂಭ ಮಾಡಿ ವರ್ಗಾವಣೆ ಮಾಡಿದಾಗ ಈ ಇಲ್ಲಿರುವಂಥ ವ್ಯಕ್ತಿ, ನಾನು ಈಗ ದಾವಣಗೆರೆಯಿಂದ ಬಂದು ಇಲ್ಲಿ ಹಾಸನಲ್ಲಿ ವರ್ಕ್ ಮಾಡ್ತೀನಿ ಅಂದರೆ ನನ್ನ ವೃದ್ಧ ತಂದೆ ತಾಯಿಗಳಿದ್ದಾರೆ. ಸೊ ಅವ್ರನ್ನ ನೋಡ್ಕೋಬೇಕು ಅಂತಂದರೆ ಕಷ್ಟ ಆಗ್ತದೆ. ಜೊತೆಗೆ ಕೆಲವರು ಬೇರೆ ತಾಲೂಕಲ್ಲಿ ಅಥವಾ ಬೇರೆ ಜಿಲ್ಲೆಗಳಲ್ಲಿ ವೈಫ್ ಕೆಲಸ ಮಾಡ್ತಾ ಇರ್ತಾರೆ, ಬೇರೆ ಜಿಲ್ಲೆಗಳಲ್ಲಿ ಹಸ್ಬೆಂಡ್ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ಪ್ರಕರಣಗಳನ್ನ ಅವರುಗಳಿಗೆ ಒಂದು ವರ್ಗಾವಣೆಗೆ ಅವಕಾಶ ಕೊಟ್ಟರೆ ದಯವಿಟ್ಟು ಇದರಲ್ಲಿ ಸರ್ಕಾರಕ್ಕೆ ನಾವು ಚಿರಋಣಿಯಾಗಿರ್ತೀವಿ. ಹಾಗೆ ಆ ಕುಟುಂಬಕ್ಕೆ ಒಂದು ಹೆಲ್ಪ್ ಮಾಡೋ ಹಾಗೆ ಆಗುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ ಅಂತಂದರೆ.